ನಾನೊಂದು ಸುರಗಿಯನು ಏನೆಂದು ಹಿಡಿಯಲಿ, ಏನ ಕಿತ್ತಿ ಏನ ಇರಿಯಲಿ, ಜಗವೆಲ್ಲ ನೀನೇ ಆಗಿಪ್ಪೆ ಕಾಣ ರಾಮನಾಥ. ಸಕಲ ಜೀವಾವಳಿಗೆ ಲೇಸನೆ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ವಿಶ್ವಗುರು ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ಪ್ರಜಾಪ್ರಭುತ್ವದ ಜನಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ನಮ್ಮ ಅಜ್ಮೀರ್ನ ಸಂತರಾದಂತಹ ಸೂಫಿ ಸಂತರಾದಂಥ ಖ್ವಾಜಾ ಅಮೀನ್ ಸಾಹೇಬರ ಗಂಧ ಉರುಸು ಅದರ ನಿಮಿತ್ತವಾಗಿ ವಿಜಯಪುರದ ಇಟ್ಟಕ್ಕೆ ನಗರದಲ್ಲಿ ಇಂದು ಎಲ್ಲರಿಗೂ ಸಿಹಿ ಪಾಯಸವನ್ನು ಹಂಚುವ ಒಂದು ಪ್ರಮುಖವಾದಂತಹ ಕಾರ್ಯಕ್ರಮ. ಎಲ್ಲಿ ರಾಜಸ್ಥಾನ, ಎಲ್ಲಿ ಅಜ್ಮೀರ, ಆ ಸಂತರು ಸಹಿತ ಪರ್ಷಿಯಾ ದೇಶದಿಂದ ಬಂದವರು. ಪರ್ಷಿಯಾ ದೇಶದಿಂದ ಭಾರತಕ್ಕೆ ಬಂದು ಇಲ್ಲೆಲ್ಲ ತಮ್ಮ ಪ್ರಭಾವವನ್ನು ಮಾಡಿ ನಮ್ಮ ಖ್ವಾಜಾ ಅಮೀನ್ ಸಾಹೇಬ್ರವ್ರ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು. ಅಂಥ ಒಬ್ಬ ಶರಣರು ಇಲ್ಲಿಂದ ಎಷ್ಟು ಮೂರು ಸಾವಿರ ಕಿಲೋಮೀಟರ್ ದೂರ ಐತದು, ಅಷ್ಟು ದೂರ ಇದ್ರು ಸಹಿತ ಅವ್ರ ನೆನೆಸ್ಕೊಂಡು ನಾವಿಲ್ಲೆಲ್ಲರೂ ಸಿಹಿ ಕುಡಿಯಾಕ್ತೇವೆ, ಅವ್ರ ಜೀವನವನ್ನು ಎಷ್ಟು ಚೆನ್ನಾಗಿ ಬದುಕಿರಬೇಕು ಅಂತೇಳಿ ಭಾಳ ಸಂತೋಷ ಆಕೈತಿ. ಇಂಥ ಒಂದು ಪಾವನ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಶಿರಹಟ್ಟಿಯ ಫಕೀರೇಶ್ವರ ಮಠ ಅಂದ್ರೆ ವಿರಕ್ತ ಮಠ, ಬಸವ ಪರಂಪರೆ ಮಠ, ನಾಡಿನಲ್ಲೇ ಬಹಳ ಪ್ರಮುಖವಾದಂಥ ಮಠ. ಆ ಮಠದಕ್ಕೆ ಆ ಮಠದ ಮಠದ ಮಠಾಧೀಶರಿಗೆ ಗುರುಗಳು ಆದಂತಹ ಖ್ವಾಜಾ ಅಮೀನ್ ದರ್ಗಾದ ಪೀಠಾಧಿಪತಿಗಳಲ್ಲಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಅದೇ ತೆರನಾಗಿ ಇಲ್ಲಿ ಬಹಳಷ್ಟು ಜನ ನಮ್ಮ ಚಿಡಿಗಿ ಭಾಷಾ ಮಠ ದರ್ಗಾದ ಬಹಳಷ್ಟು ಜನ ಎಲ್ಲ ಪೀಠಾಧಿಪತಿಗಳದಾರ ಅಪ್ಪಗಳು. ಆದ್ರೆ ನನಗೆ ಭಾಷೆ ಈಗ ಇದ್ರ ಪರಿಚಯ ಇಲ್ಲ. ಅದಕ್ಕೆ ಎಲ್ಲ ಪರಮ ಪೂಜ್ಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಹಮೀದ್ ಮುಷ್ರಿಫ್ ಅಪ್ಪ ಅವರು, ಕಾಂಗ್ರೆಸ್ ಮುಖಂಡರು, ಹಾಗೂ ನಮ್ಮ ಹೊರ್ತಿ ಅಪ್ಪ ಅವರು, ಈ ವಿಜಯಪುರದ ಪ್ರಥಮ ಪ್ರಜೆಯಾದಂಥ ಹೊರ್ತಿ ಅಪ್ಪ ಅವರು, ಆರತಿ ಅವರು, ನಮ್ಮ ಕುಂಟೋಜಿ ಅಪ್ಪ ಅವರು, ಕಲಾದಿಗೆ ಅಪ್ಪ ಅವರು, ಯಾರು ಯಾರೇ ಹೆಸರು ತೊಳಿತಿಲ್ಲ ಕ್ಷಮ ಮಾಡಿ, ತಮ್ಮೆಲ್ಲರ ಹೆಸರು ನನ್ನ ಮನಸ್ಸಿನಾಗ ಐತಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಬದುಕಿನಿಂದ ಸಾರ್ಥಕ ಆಕೈತಿ. ಯಾರು ಅಯೋನಿ ಸಂಭಜರು ಇಲ್ಲಿ ಏನೋ ಕಾಲ್ಪನಿಕ ಕಥೆಗಳನ್ನ ತೊಗೊಂಬಂದು ಅವ್ರು ಯಾರೋ ಹಿಂಗಾದ್ರು ಹಂಗಾದ್ರು ಅಂತ ಹೇಳ್ತಾರ, ಅವೆಲ್ಲ ಸುಳ್ಳ. ಎಲ್ಲರೂ ತಂದೆ ತಾಯಿ ಹೊಟ್ಟಿಂದ ಹುಟ್ಟಿ ನಮ್ಮ ನಿಮ್ಗತೆನೇ ಸಣ್ಣವರು ಆಗಿ ದೊಡ್ಡವರಾಗಿ ಬೆಳೆದು ಬಂದು ಅವರ ಜೀವನದ ಮಹತ್ ಕಾರ್ಯಗಳಿಂದ ಅವ್ರ ಜಗತ್ತಿಗೆ ಬೆಳಕಾಗಂತ ವ್ಯಕ್ತಿಗಳಾಗ್ಯಾರ. ಅದಕ್ಕೆ ಬಸವಣ್ಣನವರು ಒಂದು ವಚನದಾಗ ಹೇಳ್ತಾರೆ, ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಬಾಂಡ ಒಂದೇ ಬಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸುವುದು ಅರಿದಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈಗ ನಮ್ಮ ಮೊಹಮ್ಮದ್ ಚಿಸ್ತಿಯವರು ಆ ಆ ಅಪ್ಪುಗಳು, ನಮ್ಮ ಖ್ವಾಜಾ ಅಮೀನ್ ದರ್ಗಾದ ಅಪ್ಪುಗಳು, ಇವರು ಇವರೆಲ್ಲ ಹಿರಿಯರದ ಆಗಿ ಹೋಗ್ಯಾರ. ಅವ್ರೇನೇನು ಬೇರೆ ಎಲ್ರಿಂದ ಬಂದಾರನು, ಬೇರೆ ಲೋಕದಿಂದ ಎಲ್ಲಿಂದ ಬಂದಿಲ್ಲ. ಅವರು ನಮ್ಗತ್ಲೇನೆ ತಂದೆ ತಾಯಿ ಹೊಟ್ಟಿಂದ ಹುಟ್ಟ್ಯಾರ. ತಂದೆ ತಾಯಿಯಿಂದ ಹೊಟ್ಟಿಂದ ಹುಟ್ಟಿ ಜಗತ್ತಿಗೆ ವಿಶ್ವಕ್ಕೆ ಕಲ್ಯಾಣ ಆಗಂತ ಕೆಲಸ ಮಾಡಿ ಜನಮಾನಸದೊಳಗೆ ಉಳಿದಾರ. ಅದಕ್ಕೆ ಹೇಳ್ತಾರಲ್ಲ, ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ. ಅವಾಗ ಹಿಂದಕ್ಕೆ ಕನ್ನಡಿಗಳು ಇದ್ದಿದ್ದಲ್ರಿ. ಅವಾಗ ಯಾರು ನೋಡ್ತೀವಿ, ಎಲ್ಲಾರ ಮನ್ಯಾಗ ಕಂಚಿನ ತಾಟ್ ಇರ್ತಿದ್ವು. ಕಂಚಿನ ತಾಟ, ಕಂಚಿನ ತಾಟ್ನ್ಯಾಗ ಪ್ರಸಾದ ಮಾಡ್ತೀವಿ, ಇಲ್ಲಕ್ಕ ಮಣ್ಣಿನ ತಾಟ್ನ್ಯಾಗ ಪ್ರಸಾದ ಪ್ರಸಾದ ಮಾಡ್ತಿದ್ರು. ಏನ್ ಮುಖ ನೋಡ್ಕೋಬೇಕಾರ ಕಂಚಿನ ತಾಟ್ನ್ಯಾಗ ನೋಡ್ತಿದ್ರು. ಅದನ್ನ ಸ್ವಚ್ಛಗೆ ತಿಕ್ಕಿದ್ರ ಕನ್ನಡಿ ಹಾಕಿತ್ತು, ಹಂಗ ಬಿಟ್ರ ಊಟ ಮಾಡೋ ತಾಟ ಹಾಕಿತ್ತು. ಒಟ್ಟ ಎರಡ ಹಂಗ ನಮ್ಮ ಜೀವನದಾಗ ನಾವು ಅರ್ಥಕೊಂಡು, ನಾನು ಯಾರು, ನಾ ಎದಕ್ಕೆ ಬಂದೀನಿ, ಈ ಸಮಾಜಕ್ಕೆ ನನಗೆ ಏನು ಋಣ ಐತಿ, ಈ ಸಮಾಜದ ಋಣ ನನ್ನ ಮೇಲೆ ಎಷ್ಟೈತಿ, ಅದನ್ನ ಹೆಂಗೆ ತೀರಿಸ್ಬೋದು ಅನ್ನೋಂಥ ವಿಚಾರ ಇಟ್ಕೊಂಡು ಸಮಾಜ ಸೇವೆ ಮಾಡ್ಕೋತ ಹೋದೇವು ಅಂದ್ರೆ ನಾವೇನಕ್ಕೇವು, ಶರಣರಾಕ್ಕೇವು. ಇಲ್ಲಪ್ಪ ಏನನ್ನ ಹಂಗ ನಾವು ಬಂದೀನಿ, ನನ್ನ ಹೊಟ್ಟಿ, ನನ್ನ ಹೆಂಡತಿ, ಮಕ್ಕಳು, ಸಂಸಾರ, ಬಾಳೆ, ಆದಟ್ಟು ಯಾರು ಇದ್ರಿಗಿನವ್ರು ಸಾಯಲ್ರಕ್ಕ ಏನು ಯಾಕಾಗೋಲ್ಲ, ನನಗೊಂದು ಸುಖ ಆದ್ರೆ ಸಾಕು, ನನಗೊಂದು ಅನುಕೂಲ ಆದ್ರೆ ಸಾಕು ಅಂತ ಹಿಂಗೆ ಹೋದೇವು ಅಂದ್ರೆ ನಾವು ಹೆಂಗೆ ಬದುಕಾಕ, ಹೆಂಡ್ಯಾನ್ ಹುಳ ಬದುಕನಾಕದು. ಇಲ್ಲೆಲ್ಲ ಈ ಊರಾಗ ದನಗಳದಾವು, ಎಲ್ಲಾರು ತಾವೆಲ್ಲ ಲಕ್ಷ್ಯ ಕೊಟ್ರಿ. ಸಂಜೆನಾಗ ಹೊಲದಿಂದ ಬರುವ ಹೊತ್ನ್ಯಾಗ ಒಂದು ಗುಂತಿ ಹಿಂಗ ಒಂದು ದನ ಹೆಂಡಿ ಹಾಕ್ತಂದ್ರ ಮುಂಜಾನೆ ಹೋಗಿ ಒಂದು ಕಡ್ಡಿ ತಗೊಂಡು ಹಿಂಗ ಒಂದ್ ಜರ ಕೆದರೇಟ್ ನೋಡ್ರಿ, ಹುಳ ಆಗಿರ್ತಾವ. ಅದು ಹಾಕದಾಗ ಹುಳ ಇರುದಿಲ್ಲ, ಮುಂಜಾನೆ ಒಟ್ಟಿಗೆ ಹತ್ತು ಹನ್ನೆರಡು ತಾಸು ಹುಳ ಆಗಿರ್ತಾವ. ಮತ್ತೆ ಅದೇ ಹಂಡಿ ಹೆಂಡಿ ಎಲ್ಲ ಹಾಳು ಮಾಡದೆ ಹೊಳ್ಳಿ ವಾಪಸ್ ಸಂಜೆ ಹಿಂಗೆ ಹಿಂಗೆ ಕೆದ್ರೆ ನೋಡ್ರಿ, ಓಸು ಸತ್ತು ಹೋಗಿರ್ತಾವ. ಅಂದ್ರ ಸಂಜೆನಾಗ ಹೆಂಡಿ ಹಾಕೈತಿ, ರಾತ್ರಿ ಹನ್ನೆರಡು ತಾಸಿನಾಗ ಹುಟ್ಟೆವು. ಚಂತನ ಬಾಳೆ ಮಾಡಿ ಸಂಸಾರ ಮಾಡಿ ಸಾಲಿ ಕಲಿತು ಹಿಂಗೆ ನಮ್ಗತ್ಲೆ ಎಲ್ಲ ಗದ್ದಲ ಮಾಡಿ ರಾಜಕೀಯ ಮಾಡಿ ಎಲ್ಲಾ ಮಾಡಿದ್ವು ಸತ್ ಹೋಗ್ಬಿಟ್ಟು. ಅಟ್ಟ ನಮ್ದಾರ ಏನೈತಿ, ನಮ್ಗೊಂದು ನೂರು ವರ್ಷ ಕೊಟ್ಟಾನ ಪರಮಾತ್ಮ. ಅದು ಈಗ ಹತ್ತಿ ಹಾಕೋತಿ ಎಂಬತ್ತರ ಒಳಗೆ ಬರತೈತಿ. ಹಂಗ ಈ ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಅಂದ್ರೆ ಭಾಳ ಅಲ್ಲ. ನಾವ್ ಹಿಂಗ ಸುಮ್ಮನೆ ಸಾಮಾನ್ಯ ಬದುಕಿದ್ರ ಆ ಹೆಂಡನ್ ಹುಳಕ್ಕ ನಮ್ಗ ವ್ಯತ್ಯಾಸ ಇಲ್ಲ ಅನ್ನತ್ತ. ಅದಕ್ಕೆ ನಾವು ಅರ್ಥಕೊಂಡು ಈ ಸಮಾಜದ ಋಣ ನನ್ನ ಮ್ಯಾಲೆ ಎಷ್ಟೈತಿ, ಈ ಸೌಹಾರ್ದತೆ ನಮ್ಗೆ ಎಷ್ಟು ಅವಶ್ಯಕತೆ ಐತಿ ಅನ್ನೋದನ್ನ ನಾವು ಅರ್ಥಕೊಂಡು ಬದುಕಿದೇವು ಅಂದ್ರೆ ನಾವೆಲ್ಲರೂ ಏನಕ್ಕೇವು, ಸೂಫಿ ಸಂತರು, ಶರಣರು, ಮಹಾತ್ಮರು, ಏನ್ ಬೇಕಾದಾಗ್ಬೋದು, ಏನು ಬೇಕಾದಾಗಂತ ಶಕ್ತಿ ಯಾ ಪರಮಾತ್ಮ ಯಾರ ಕೈಗೆ ಇಟ್ಟು ಕಳ್ಸ್ಯಾನ ಅಂದ್ರ ನಮ್ಮ ಕೈಯಾಗ ಇಟ್ಟು ಕಳ್ಸ್ಯಾನ ಅಂತ ಒಂದು ನಾವು ಅರ್ಥಕೊಂಡು ಇಂಥ ಒಬ್ಬ ಖ್ವಾಜಾ ಅಮೀನ್ ಚಿಸ್ತಿ ಅಪ್ಪ ಅವರ ಈ ಉರುಸಿನ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಅರ್ಥಕೊಂಡು ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಅವ್ರ ಮಾರ್ಗದಲ್ಲಿ ನಾವು ಅವ್ರಿಗಂತ ಶರಣರಾಗೋಣ. ಅವ್ರು ಎಂಟು ನೂರ ಹದಿಮೂರು ವರ್ಷಗಳಿಂದ ಹಿಂದೆ ಆಗಿ ಹೋದಂಥವ್ರು. ಎಂಟು ನೂರ ಹದಿಮೂರು ವರ್ಷ ಅಂದ್ರೆ ಬಸವಣ್ಣನವರ ಸಮಕಾಲೀನರು. ಇಲ್ಲಿ ಬಸ ಇಲ್ಲಿ ಕರ್ನಾಟಕದ ಬಸವಣ್ಣನವರೆಲ್ಲ ಸಮಾಜ ಸುಧಾರಣೆ ನಡೆಸಿದ್ರ ಆ ರಾಜಸ್ಥಾನ ಭಾಗದೊಳಗೆ ಅಲ್ಲೆಲ್ಲ ಧರ್ಮ ಪ್ರಚಾರ, ಸಮಾಜ ಸುಧಾರಣೆ, ಏಕದೇವೋಪಾಸನೆಯನ್ನು ಬಹಳ ಚೆನ್ನಾಗಿ ಬಿತ್ತಿದವರು ನಮ್ಮ ಚಿಸ್ತಿ ಅಪ್ಪವರು, ಅಜ್ಮೀರದ ಶರಣರು. ಅದಕ್ಕೆ ಅವ್ರು ಬೇರೆ ಅಲ್ಲ, ಬಸವಣ್ಣನವರು ಬೇರೆ ಅಲ್ಲ, ಯಾರು ಬೇರೆ ಅಲ್ಲ. ನಾವಿಲ್ಲಿ ಭಿನ್ನ ಭಿನ್ನ ಮಾಡ್ಕೊಳಕ್ತೇವೆ. ಯಾಕೆ ಭಾಷೆಯಲ್ಲಿ ಭಿನ್ನ ಐತಿ, ಅವ್ರು ಹೇಳಿದ ವಿಚಾರಗಳು ಭಾಷೆಯಲ್ಲಿ ಭಿನ್ನ ಆಗ್ತದೆ. ಅದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಓದ್ಕೊಂಡು ಅಭ್ಯಾಸ ಮಾಡಿಕೊಂಡು ಅವ್ರ ಮಾರ್ಗದಾಗ ಸಾಗುನು. ಈಗ ನಮ್ಮ ಅಪ್ಪವರು ಚಿನಿಗೆ ಅಪ್ಪವ್ರು ಎಷ್ಟು ಚಲೋ ಹೇಳಿದ್ರು, ಸೈಲೆಂಟಾಗಿ ಹೇಳ್ತಿದ್ರು. ಅಲ್ಲಿ ಹೆಣ್ಣು ಹುಡುಗರ್ದು ಅಲ್ಲೇ ಮಾಡ್ತಿದ್ರು. ಅವರು ಹೇಳ್ದಂಥ ಪ್ರತಿಯೊಂದು ಮಾತು ಮುತ್ತು ಮುತ್ತು, ಯಾವ ಮುತ್ತಿನಗಿಂತ ಕಮ್ಮಿ ಇಲ್ಲ ಅಂತ ಬಹಳ ಅಮೂಲ್ಯವಾದಂಥ ಮಾತು ಹೇಳ್ಯಾರ. ಅದಕ್ಕೆ ಅಪ್ಪರೇ, ನಾನು ಎಲ್ಲೇ ಮೊನ್ನೆ ಒಂದ್ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಹೇಳಿದ್ರು, ಇಲ್ಲ ವಿಜಯಪುರದಾಗ ಇಷ್ಟೊಂದು ಗಟ್ಟಿಯಾಗಿ ಹೊಟ್ಟೆ ಹೊಟ್ಟೆ ಒಂದು ಸಾಮರಸ್ಯದ ಚಟುವಟಿಕೆ ನಡೆದೈತೆ ಅಂದ್ರೆ ಸಾಕ್ರಿ, ಇಡೀ ರಾಜ್ಯದಾಗ ಏನೋ ಸಾಮರಸ್ಯವಾಗಿ ಇರ್ತೇವು ಅಂತ ಒಂದು ಶಕ್ತಿ ನಮಗೆಲ್ಲ ದೊರೆತೈತೆ ಅಂತ ಹೇಳಿದ್ರು. ಅದಕ್ಕೆ ಇದು ವಿಜಯಪುರ ಅಂದ್ರೆ ಆದಿಲ್ ಶಾಹಿಗಳು ಆಳಿದಂಥ ನಾಡ. ಆದಿಲ್ ಶಾಹಿಗಳಂದ್ರ ಅದೇ ಎರಡನೇ ಆದಿಲ್ ಶಾಹಿ ಹತ್ತಿರಿದ್ರು, ಅವ್ರಿಗೆ ಜಗದ್ಗುರು ಹತ್ತಿದ್ರು. ಅಂದ್ರೆ ಅಷ್ಟೊಂದು ಅವರು ಸರಸ್ವತಿ ಆರಾಧಕರು. ಅಂದ್ರೆ ಇಲ್ಲಿ ಭಿನ್ನ ಭಾವ ಅನ್ನಂಥದೇ ಇಲ್ಲ. ಇಲ್ಲಿ ಎಲ್ಲಾರು ಏನಂದ್ರೆ ಇಲ್ಲಿ ಎಲ್ಲ ಹಳ್ಳಿಗಳದಾಗ ಈ ಕಡೆ ಈ ಕಡೆ ಬಂದು ಕೆಲವೊಂದು ಹುಳುಗಳೆಲ್ಲ ಕೆಡ್ಸಾಕತ್ತಾವ. ಅವೆಲ್ಲ ಹೆಂಗಿತ್ತು, ಕಾಕ ಮಾಮ ಅಕ್ಕ ಚಿಗವ್ವ ಏ ಹಿಂಗೆ ನಮ್ಮ ಸಂಬಂಧಗಳಿದ್ದು. ಯಾಕಂದ್ರೆ ನಾನು ಬೆಳೆದ ಓಣ್ಯಾಗ ಮುಸಲ್ಮಾನರು, ಮರಾಠರು, ಬ್ರಾಹ್ಮಣರು ಮತ್ತು ಉಳ್ಕಿದ ಲಿಂಗಾಯತರು ಹಿಂಗಿದ್ದಂಥ ಅಲ್ಲಿ ಯಾರು ಒಟ್ಟರು ಕಾಕ ಮಾಮ ಅದು ಇದು ಅಂತಿದ್ದೇವು. ಈಗ ಏನಾಗ್ತದ, ಒಂದೊಂದು ಥರನೇ ಮಾಡಾಕತ್ತಾವ. ನೋಡೋಕತ್ತು ಬ್ಯಾರನೇ ಮಾಡ್ತಾವ, ಕರಿವತ್ನೇ ಬ್ಯಾರನೇ ಮಾಡಾಕತ್ತಾವ, ಒಂದೊಂದು ಥರ ಮಾಡತ್ತ. ಹಿಂಗೆ ಯಾಕೆ ಮಾಡಾಕತ್ತಾರಪ್ಪ ಅಂದ್ರೆ ಈ ಏನು ರಾಜಕೀಯ ಕುತಂತ್ರಿಗಳು ಇರ್ತಾರಲ್ಲ, ಬಹಳ ವಿಶಾಲ ಹೃದಯದವ್ರು ಇರ್ತಾರ. ಅವ್ರು ಏನ್ ಮಾಡ್ತಾರೆ, ಮನುಷ್ಯರೆಲ್ಲರೂ ಒಂದ, ಎಲ್ಲರೂ ಚಂದ ಬದುಕುನೋನವ್ರು ಇರ್ತಾರೆ. ಕೆಲವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಮನುಷ್ಯರಲ್ಲಿ ಭಿನ್ನ ಭಿನ್ನ ಮಾಡಾಕತ್ತಿರ್ತಾರೆ. ಅಂಥವ್ರ ಮಾತನ್ನ ಕೇಳಬೇಡ್ರಿ. ಅಂಥವ್ರ ಮಾತು ಕೇಳಿದ್ರೆ ಅವ್ರಿಗೆ ಬಹಳ ಸುರಕ್ಷತೆ ಇರ್ತದ, ಅವ್ರಿಗೆ ಬಹಳ ಇದು ಇರ್ತತಿ. ಅಂಥವ್ರ ಮಾತು ಕೇಳಿ ನಮ್ಮ ಜೀವನವನ್ನು ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ನಾವು ಒಬ್ರಿಗೊಬ್ರು ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಹೆಂಗದೇವು ಅಂದ್ರಪ್ಪ ಅಂದ್ರೆ ಈಗ ಹಲ್ಲ ಮತ್ತು ನಾಲಿಗೆ ಇದ್ದಂಗದೇವು. ಏ ಹಲ್ಲು ತಿತ್ತ ನಾಲಿಗೆ ಅದಕ್ಕೆ ಬೇಕಂದ್ರೆ ನಡೀದಿಲ್ಲ, ನಾಲಿಗೆ ಅದನ್ನ ತಿರಿ ಹಾಕಾಕ್ಬೇಕು. ಏ ನಾಲಿಗೆ ತಿರಿ ಹಾಕ್ತದ, ಹಲ್ಲು ಅದಕ್ಕೆ ಬೇಕಂದ್ರೆ ನಡೆಯಂಗಿಲ್ಲ. ಹಲ್ಲನೂ ಬೇಕು, ನಾಲಿಗೆನೂ ಬೇಕು. ಅವೆರಡು ಯಾರು ನಮ್ಮವೇ ಅದಾವು. ಆ ಹಲ್ಲನ್ನು ಒಮ್ಮೆ ಏನಾಯ್ತು, ಹಲ್ಲ ನಾಲಿಗೆ ಜಯಾಡಕತ್ತು. ಆ ಹಲ್ಲತ್ತು ನಾ ಎಂಥದ್ದು ಬಂದ್ರೆ ಕಟ್ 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 ಕಡ್ತಿನೋ ನಾನು, ಒಂದು ಸ್ವಲ್ಪ ನನ್ನ ಸಂಧ್ಯಾಗ ಬನ್ನಿ ಕಟ್ ಕರ ಕಡ್ಕೊಡತ್ ಬಿಡ್ತಿತ್ತು. ಅವಾಗ ನಾಲಿಗತ್ತು ಹಂಗೆ ಅನ್ಬೇಡ ಹೋತಮ್ಮ, ಹಂಗೆ ಅನ್ಬೇಡ ಹೋತು. ಇದು ಹಲ್ಲು ಏನಾಗ್ತದೆ, ಹಲ್ಲಿ ಭಯಂಕರ ಸಾಕು ಬಂದ್ಬಿಟ್ಟು. ಯಾಕಂದ್ರೆ ಹಿಂಗೆ ಬಾರಿ ತೋರ್ತು ಕಟ್ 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 ಸಾಕು ಬರ್ತೈತಿ. ಏನು ಅಡಿಕೆ ಪಾಡಿಕೆ ಹೊಡಿತೀನಿ ನಾನು, ನೀವು ಒಂದು ಅಡಿಕೆ ಹೊಡೆದು ತೋರಿಸ್ತು ಮತ್ತು ನಾಲಿಗೆಲ್ಲ ಭಾಳ ಬೆದರ್ಸಾಕತ್ತು. ಅವಾಗ ನಾಲಿಗತ್ತು ಸಾಮಾನ್ಯ ಹಂಗೆ ಅನ್ಬೇಡ ತಮ್ಮ, ಹಂಗೆ ಅನ್ಬೇಡ ಹೇಳಿ ಹೇಳಿ ಏ ನಿನಗೆ ನಿನ್ನ ಶಕ್ತಿನೇ ಇಲ್ಲ ಅಣ್ಣ, ಆಯ್ತು ಹಿಂಗೆ ಶಕ್ತಿ ಇಲ್ಲ ಅಣ್ಣ. ಹಿಂಗೆ ಹೋಗೋ ಹೊತ್ನ್ಯಾಗ ಹಿಂಗೆ ಒಬ್ರು ದೊಡ್ಡ ಪೈಲ್ವಾನ್ರು ಬಂದ್ರು, ಇಲ್ಲಿ ಕೂತಾರ. ಇಂಥ ದೊಡ್ಡ ಪೈಲ್ವಾನ್ ಬಂದು ಆ ನಾಲಿಗೆ ಏನು ಮಾಡ್ತು, ಈ ಹಲ್ಲಿ ಭಾಳ ಸೊಕ್ಕ ಬಂದವು ತಡಿ ಇದು ಕತ್ತೇಳಿ ಅವಾಗ ಹೋಗಿ ಆ ಪೈಲ್ವಾನ್ ಏ ಯಾಕೆ ಹೋಗ್ಮಗನ ಆ ಸ್ಟಾರ್ ತಿತ್ತಿ ಏನ್ ಕೈ ಹಿಡ್ಕೊಂಡು ಕೂತಾನ, ಸ್ಟಾರ್ ಏನೋ ಹಿಡ್ಕೊಂಡು ಕೂತ, ಯಾಕೆ ಹೋಮಗನ ತಿತ್ತಿ ಅಲ್ಲಿ ಹೋಮಗನ ನನ್ನ ರೊಕ್ಕ ನಾ ದುಡ್ಯಾವ ನೀ ಯಾಕೆ ಅಲ್ಲಿ ಹೋಮಗನೆ ನಾ ಯಾಕೆ ತಿತ್ತಿ ಹಂಗೆ ತಿನ್ಬಾರ್ದು ಹೋಮಗನೆ ತಿಂಗೇನೋ ಪಟ್ಟನ ಒಂದು ಕಪಾಳಿ ಬಟ್ಟನ ಬಡ ಓಸು ಹಲ್ಲು ಉದುರಿ ಹೋಗ್ಬಿಟ್ಟು. ಅಂದ್ರ ಹಲ್ಲನೂ ನಮ್ಮವೇ, ನಾಲ್ಗಿನೂ ನಮ್ಮವೇ. ಇಲ್ಲಿ ಯಾರು ಮನುಷ್ಯರಲ್ಲಿ ಭಿನ್ನ ಮಾಡಬಾರ್ದು, ಎಲ್ಲರೂ ಸಮರಸ ಇದ್ದ ಅಂದ್ರ ನಮ್ಮ ಜೀವನ ಎಲ್ಲ ಚೆನ್ನಾಗಿರ್ತೈತಿ. ಆ ದಿಕ್ಕಿನೊಳಗೆ ನಾವು ನೀವು ಹೋಗುನು. ಅಲ್ಲೆಲ್ಲ ಮಕ್ಕಳೆಲ್ಲ ಪ್ರಸಾದ ಸಲಹೆ ಕಾಯಕತ್ತಾರ. ಕೊನೆಯದಾಗಿ ನನ್ನ ಜೊತೆ ಒಂದು ಎರಡು ಮಾತು ಎಲ್ಲಾರು ಹೇಳ್ತೀರಿ, ಎಲ್ಲಾರು ಹೇಳ್ರಿ, ಮನಸಾಪೂರ್ವಕವಾಗಿ ಹೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ರಿ ಗಟ್ಟಿಯಾಗೇನ್ರಿ. ಅದು ಅಲ್ಲ ಅಂದ್ರೆ ಬೇರೆ ಅಲ್ಲ, ಶಿವ ಅಂದ್ರೆ ಬೇರೆ ಅಲ್ಲ, ಪರಮಾತ್ಮ ಅಂದ್ರೆ ಬೇರೆ ಅಲ್ಲ. ಅಣ್ಣವೇ ನಮ್ಮ ದೇವ್ರ, ಪರಮಾತ್ಮ ಅಣ್ಣ ಇವ್ರ ದೇವ್ರ, ಹಿಂಗೆಲ್ಲ ಗದ್ದಿಡಿಸ್ಬಿಟ್ಟಾರ. ಏನೂ ಇಲ್ಲ, ಅವನ ಹೆಸರೇ ಇಲ್ಲ. ಮೊನ್ನೆ ಒಬ್ರು ಯಾರು ಹೇಳಿದ್ರು, ಅಲ್ಲ ಅನು ಸಹಿತ ಪರಮಾತ್ಮನ ಹೆಸರಲ್ಲ, ಶಿವ ಅನು ಸಹಿತ ಪರಮಾತ್ಮನ ಹೆಸರಲ್ಲ, ಅವನ ಹೆಸರೇ ಇಲ್ಲ, ಹೆಸರಿಲ್ಲ. ನಮ್ಮ ನಮ್ಮ ಸಂತೋಷಕ್ಕಾಗಿ ನಮ್ಮ ತೃಪ್ತಿಗಾಗಿ ಏನೋ ಒಂದು ಹೆಸರು ಇಟ್ಟು ಕರೆಕ್ಟ್, ಏನು ಭಿನ್ನತೆ ಮಾಡೋದು ಬೇಡ. ನಾವು ನಾವಿಲ್ಲಿ ಏನು ಬದುಕ್ತೇವಲ್ಲ ಅದು ಇಡೀ ನಾಡೆಲ್ಲ ಬದುಕ್ತೈತಿ. ನನ್ನ ಜೊತೆ ಹೇಳಿ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮಾತ್ಮನ ತತ್ವ ಗಟ್ಟಿಯಾಗಿ ಹೇಳ್ರಿ. ಪರಮಾತ್ಮ ಅಲ್ಲಿ ಪ್ರಸಾದ ಆಯ್ತು, ಭಾಳ ಶೇ ಮಾಡಿ. ಪರಮಾತ್ಮನ ತತ್ವ ಜಗದಲ್ಲಿ ಹಬ್ಬಲಿ, ವಚನ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲ ಒಳ್ಳೆಯದಾಗಲಿ.